ಎಲ್ಲರಿಗೂ ನಮಸ್ಕಾರ. ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಕಳೆದ ತರಗತಿಯಲ್ಲಿ ನಾವು ಬೆಳಗಾವಿ ವಿಭಾಗದ ಏಳು ಜಿಲ್ಲೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅವುಗಳೆಂದರೆ ಧಾರವಾಡ, ಹಾವೇರಿ, ಗದಗ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಹಾಗೂ ಉತ್ತರ ಕನ್ನಡ. ಫಸ್ಟ್ ಒನ್, ನಾವು ಈ ದಿನ ಧಾರವಾಡ, ಹಾವೇರಿ ಹಾಗೂ ಗದಗ ಜಿಲ್ಲೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ತೇವೆ. ಧಾರವಾಡ ಜಿಲ್ಲೆ ಕರ್ನಾಟಕದಲ್ಲಿ ಹೋಮ್ ರೂಲ್ ಚಳವಳಿ ಆರಂಭವಾಗಿದ್ದು ಧಾರವಾಡದಿಂದ. ಕರ್ನಾಟಕದಲ್ಲಿ ಹೋಮ್ ರೂಲ್ ಚಳವಳಿ ಇದು ಆರಂಭವಾಗಿದ್ದು ಎಲ್ಲಿಂದ ಅಂದರೆ ಧಾರವಾಡದಿಂದ. ಧಾರವಾಡ ಜಿಲ್ಲೆಯು ಕರ್ನಾಟಕದ ಸಾಂಸ್ಕೃತಿಕ ಕೇಂದ್ರ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಯಾವ ಜಿಲ್ಲೆ ಕರ್ನಾಟಕದ ಸಾಂಸ್ಕೃತಿಕ ಕೇಂದ್ರ ಎಂದು ಹೆಸರು ಪಡೆದಿದೆ? ಧಾರವಾಡ ಜಿಲ್ಲೆ. ಕರ್ನಾಟಕದ ಮೊದಲ ಹಾಗೂ ಏಕೈಕ I I T ಧಾರವಾಡದಲ್ಲಿದೆ. I I T international Indian International Technology ಇದು ಕರ್ನಾಟಕದ ಮೊದಲ ಹಾಗೂ ಏಕೈಕ I I T ಕೇಂದ್ರ ಧಾರವಾಡದಲ್ಲಿ ಸ್ಥಾಪನೆಯಾಗಿದೆ. ಹುಬ್ಬಳ್ಳಿಯಲ್ಲಿ ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಅವರು ಹಿಂದೂಸ್ತಾನಿ ಸೇವಾದಳವನ್ನು ಸ್ಥಾಪನೆ ಮಾಡಿರುತ್ತಾರೆ. ಹುಬ್ಬಳ್ಳಿಯಲ್ಲಿ ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಮಂಜಪ್ಪನವರು ಹಿಂದೂಸ್ತಾನಿ ಸೇವಾದಳವನ್ನು ಸ್ಥಾಪನೆ ಮಾಡಿದ್ರು. ಯಾರು ಹಿಂದೂಸ್ತಾನಿ ಸೇವಾದಳವನ್ನು ಸ್ಥಾಪನೆ ಮಾಡಿದ್ದು? Doctor N S Hardikar Manjappa. ಸ್ವಾತಂತ್ರ್ಯ ನಂತರ ಕರ್ನಾಟಕದಲ್ಲಿ ಸ್ಥಾಪನೆಯಾದಂತಹ ಮೊದಲ ವಿಶ್ವವಿದ್ಯಾಲಯ ಅಂದರೆ ಕರ್ನಾಟಕ ವಿಶ್ವವಿದ್ಯಾಲಯ. ಇದು ಧಾರವಾಡದಲ್ಲಿದೆ. ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ, ಸ್ವಾತಂತ್ರ್ಯ ನಂತರದ ಮೊದಲ ವಿಶ್ವವಿದ್ಯಾಲಯ ಇದು ಧಾರವಾಡದಲ್ಲಿ ಸ್ಥಾಪನೆಯಾಗುತ್ತೆ. ಇದು ಕರ್ನಾಟಕದ ಮೊದಲ ಸ್ವಾತಂತ್ರ್ಯ ನಂತರದ ಮೊದಲ ವಿಶ್ವವಿದ್ಯಾಲಯವಾಗಿದೆ. ಇದು ತುಂಬ ಇಂಪಾರ್ಟೆಂಟ್. ಧಾರವಾಡ ಜಿಲ್ಲೆಯ ಗರಗ ಎಂಬಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ತಯಾರು ಮಾಡಲಾಗುತ್ತದೆ. ಇದು ಕೂಡ ಇಂಪಾರ್ಟೆಂಟು. ಧಾರವಾಡದ ಯಾವ ಜಿಲ್ಲೆಯಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ತಯಾರಿಸಲಾಗುತ್ತದೆ? ಧಾರವಾಡ ಜಿಲ್ಲೆಯ ಗರಗ ಎಂಬಂತಹ ಪ್ರದೇಶದಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ತಯಾರು ಮಾಡಲಾಗುತ್ತದೆ. ಜುಲೈ ನಾಲ್ಕು ಎರಡು ಸಾವಿರದ ಎಂಟರಂದು ಧಾರವಾಡದಲ್ಲಿ ಹೈಕೋರ್ಟ್ನ ಸಂಚಾರಿ ಪೀಠವನ್ನು ಸ್ಥಾಪನೆ ಮಾಡಲಾಗುತ್ತದೆ. ಇದು ಕೂಡ ಇಂಪಾರ್ಟೆಂಟು. ಜುಲೈ ನಾಲ್ಕು ಎರಡು ಸಾವಿರದ ಎಂಟು ಧಾರವಾಡದಲ್ಲಿ ಹೈಕೋರ್ಟ್ನ ಸಂಚಾರಿ ಪೀಠವನ್ನು ಸ್ಥಾಪನೆ ಮಾಡಲಾಗುತ್ತದೆ. ಪಂಪನ ಜನ್ಮಸ್ಥಳವಾದಂತಹ ಜನ್ಮಸ್ಥಳ ಯಾವುದು? ಅಣ್ಣಿಗೆರೆ. ಇದು ಎಲ್ಲಿ ಬರುತ್ತೆ ಅಂದರೆ ಧಾರವಾಡ ಜಿಲ್ಲೆಯಲ್ಲಿ. ಇದಿಷ್ಟು ಅಂಶಗಳು ಧಾರವಾಡ ಜಿಲ್ಲೆಯ ಬಗ್ಗೆ. ನೆಕ್ಸ್ಟು ಹಾವೇರಿ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಧಾರವಾಡ ಜಿಲ್ಲೆಯನ್ನು ವಿಭಜಿಸಿ ಹಾವೇರಿ ಜಿಲ್ಲೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಚನೆ ಮಾಡಲಾಯಿತು. ಇದಾಗಲೇ ಈಗಾಗಲೇ ಹೇಳಿದ್ದೀನಿ ಈ ವಿಷಯವಾಗಿ.
ಈ ಜಿಲ್ಲೆಯ ವಿಶೇಷತೆ ಎಂದರೆ ಇಲ್ಲಿ ಸುಧಾರಿತ ಹೈಬ್ರಿಡ್ ಬೀಜಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆ ಬೆಳೆಯುತ್ತಾರೆ. ಗುಜರಾತಿನ ದಂಡಿ ಸತ್ಯಾಗ್ರಹದಲ್ಲಿ ಗಾಂಧೀಜಿ ಜೊತೆ ಭಾಗವಹಿಸಿದ ಏಕೈಕ ಕನ್ನಡಿಗ ಮೈಲಾರ ಮಹಾದೇವಪ್ಪನವರು ಹಾವೇರಿ ಜಿಲ್ಲೆಯವರಾಗಿರ್ತಾರೆ. ಅಂದರೆ ಗುಜರಾತಿನ ಒಂದು ದಂಡಿ ಸತ್ಯಾಗ್ರಹ ಹಮ್ಮಿಕೊಂಡಾಗ ಗಾಂಧೀಜಿಯವರ ಜೊತೆಯಲ್ಲಿ ಭಾಗವಹಿಸಿದಂತಹ ಏಕೈಕ ಕನ್ನಡಿಗ ಅಂದರೆ ಮೈಲಾರ ಮಹಾದೇವಪ್ಪನವರು. ಇವರು ಹಾವೇರಿ ಜಿಲ್ಲೆಗೆ ಸೇರಿದವರಾಗಿರ್ತಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವ ಜಿಲ್ಲೆ ಅಂದರೆ ಹಾವೇರಿ ಜಿಲ್ಲೆ. ಇದು ಕೂಡ ಇಂಪಾರ್ಟೆಂಟು. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಹತ್ತಿಯನ್ನು ಬೆಳೆಯುತ್ತಾರೆ? ಹಾವೇರಿ ಜಿಲ್ಲೆ. ಹಾಗೆಯೇ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿದಂತಹ ಜಿಲ್ಲೆ ಕೂಡ ಹಾವೇರಿ. ಹಾವೇರಿ ಜಿಲ್ಲೆಯ ರಾಣಿಬೆರೆ ಬೆನ್ನೂರಿನಲ್ಲಿ ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕನ್ನು ಸ್ಥಾಪನೆ ಮಾಡಲಾಯಿತು. ಇದು ಕೂಡ ಇಂಪಾರ್ಟೆಂಟು. ಹಾವೇರಿ ಜಿಲ್ಲೆಯ ಯಾವ ಒಂದು ಪ್ರದೇಶದಲ್ಲಿ ಮೆಕ್ ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕನ್ನು ಕಾಣುತ್ತೇವೆ? ರಾಣಿಬೆನ್ನೂರಿನಲ್ಲಿ. ಹೊಂದಿಸಿ ಬರೆಯಲು ಕೂಡ ಇದು ಇಂಪಾರ್ಟೆಂಟ್ ಆಗುತ್ತದೆ. ರಾಣಿಬೆನ್ನೂರು ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕ್. ಹಾಗೆಯೇ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಮೆಣಸಿನಕಾಯಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಹಾಗೆ ಬ್ಯಾಡಗಿಯಲ್ಲಿ ಸ್ಪೈಸ್ ಪಾರ್ಕನ್ನು ಕೂಡ ಸ್ಪೈಸ್ ಪಾರ್ಕನ್ನು ಸ್ಥಾಪನೆ ಮಾಡಲಾಯಿತು. ಇದು ಮ್ಯಾಚ್ the following ಕೂಡ ಇದು ಇಂಪಾರ್ಟೆಂಟ್ ಆಗಿರ್ತದೆ. ಬ್ಯಾಡಗಿ ಏನಕ್ಕೆ ಪ್ರಸಿದ್ಧಿಯಾಗಿದೆ ಅಂತಂದರೆ ಬ್ಯಾಡಗಿ ಮೆಣಸಿನಕಾಯಿಗೆ ಪ್ರಸಿದ್ಧಿಯಾಗಿದೆ. ಹಾಗೆ ಬ್ಯಾಡಗಿಯಲ್ಲಿ ಸ್ಪೈಸ್ ಪಾರ್ಕನ್ನು ಕೂಡ ಸ್ಥಾಪನೆ ಮಾಡಲಾಗಿತ್ತು. ಹಾವೇರಿ ಜಿಲ್ಲೆಯ ಬಂಕಾಪುರದಲ್ಲಿ ಜಾನಪದ ವಿಶ್ವವಿದ್ಯಾಲಯವನ್ನು ನಾವು ನೋಡಬಹುದು. ಹಾವೇರಿ ಜಿಲ್ಲೆಯ ಬಂಕಾಪುರ ಈ ಒಂದು ಊರಿನಲ್ಲಿ ನಾವು ಜಾನಪದ ವಿಶ್ವವಿದ್ಯಾಲಯವನ್ನು ನೋಡ್ತೇವೆ. ಹಾವೇರಿ ಜಿಲ್ಲೆಯು ಸಂತ ಶಶಿ ಶಿಶುನಾಳ ಶರೀಫ ಹಾಗೂ ಕನಕದಾಸರ ಒಂದು ಜಿಲ್ಲೆಯಾಗಿದೆ. ಅಂದರೆ ಇಲ್ಲಿ ಅವರು ಜೀವಿಸಿದ್ದರು ಅಂತ ಹೇಳ್ಬೋದು. ಇದಿಷ್ಟು ಕೂಡ ಹಾವೇರಿ ಜಿಲ್ಲೆಗೆ ಸಂಬಂಧ ಸಂಬಂಧಿಸಿದಂತಹ ವಿಷಯಗಳಾಗಿವೆ. ನೆಕ್ಸ್ಟು ಗದಗ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಧಾರವಾಡ ಜಿಲ್ಲೆಯನ್ನು ವಿಭಜಿಸಿ ಗದಗ ಜಿಲ್ಲೆಯನ್ನು ರಚನೆ ಮಾಡಲಾಯಿತು. ಭಾರತದ ಮೊದಲ ಕೃಷಿ ಪತ್ತಿನ ಸಹಕಾರ ಸಂಸ್ಥೆಯು ಕಣಗಿನಾಳದಲ್ಲಿದೆ ಎಂಬಲ್ಲಿ ಸಿದ್ದನಗೌಡ ಪಾಟೀಲ್ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭ ಮಾಡ್ತಾರೆ. ಇದು ಕೂಡ ಇಂಪಾರ್ಟೆಂಟು. ಭಾರತದ ಮೊದಲ ಕೃಷಿ ಪತ್ತಿನ ಸಹಕಾರ ಸಂಸ್ಥೆ ಇದು ಎಲ್ಲಿದೆ ಅಂದರೆ ಕಣಗಿನಹಾಳದಲ್ಲಿದೆ. ಸೊ ಇದನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂದರೆ ಸಿದ್ದನಗೌಡ ಪಾಟೀಲ್ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭ ಮಾಡ್ತಾರೆ. ಗದಗ ಜಿಲ್ಲೆಯನ್ನು ಮುದ್ರಣ ಕಾಶಿ ಎಂದು ಕೂಡ ಕರೆಯಲಾಗುತ್ತದೆ. ಗದಗ ಜಿಲ್ಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಲಾಗಿದೆ. ಗದಗ ಜಿಲ್ಲೆಯಲ್ಲಿ ಯಾವ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಲಾಗಿದೆ ಅಂದರೆ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಲಾಗಿದೆ. ಗದಗ ಜಿಲ್ಲೆಯ ಕಪ್ಪತ ಗುಡ್ಡವು ಚಿನ್ನದ ಅದಿರಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಗದಗ ಜಿಲ್ಲೆಯ ಕಪ್ಪತಗುಡ್ಡ ಎಂಬಂತಹ ಒಂದು ಪ್ರದೇಶ ಚಿನ್ನದ ಅದಿರಿಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇಲ್ಲಿ ಮಾಗಡಿ ಪಕ್ಷಿಧಾಮ ಇದ್ದು ಇದನ್ನು ಗದುಗಿನ ಪಕ್ಷಿ ಕಾಶಿ ಎಂದು ಕರೆಯಲಾಗಿದೆ. ಇದು ಕೂಡ ಇಂಪಾರ್ಟೆಂಟು. ಯಾವುದನ್ನು ಗದು ಯಾವುದನ್ನು ಗದುಗಿನ ಪಕ್ಷಿ ಕಾಶಿ ಎಂದು ಪ್ರಸಿದ್ಧಿ ಪಡೆದಿದೆ ಅಂದರೆ ಮಾಗಡಿಯ ಒಂದು ಪಕ್ಷಿಧಾಮ. ಇಲ್ಲಿ ನೂರ ಹದಿನಾರು ಪಾಯಿಂಟ್ ಏಳು ಅಡಿ ಎತ್ತರದ ಬಸವೇಶ್ವರ ಮೂರ್ತಿಯನ್ನು ಭೀಷ್ಮ ಕೆರೆಯಲ್ಲಿ ನಿರ್ಮಿಸಲಾಗಿದ್ದು, ಈ ಮೂರ್ತಿಯು ಕರ್ನಾಟಕದ ಅತಿ ಎತ್ತರವಾದ ಬಸವೇಶ್ವರರ ಮೂರ್ತಿಯಾಗಿದೆ. ಇದು ಕೂಡ ಇಂಪಾರ್ಟೆಂಟು. ನೂರ ಹದಿನಾರು ಪಾಯಿಂಟ್ ಏಳು ಅಡಿ ಎತ್ತರದ ಬಸವೇಶ್ವರ ಮೂರ್ತಿಯನ್ನು, ಈ ಒಂದು ಬಸವೇಶ್ವರ ಮೂರ್ತಿಯನ್ನು ಭೀಷ್ಮ ಕೆರೆಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಮೂರ್ತಿಯು ಕರ್ನಾಟಕದ ಅತಿ ಎತ್ತರವಾದ ಬಸವೇಶ್ವರರ ಮೂರ್ತಿಯಾಗಿದೆ. ಕರ್ನಾಟಕದ ಅತಿ ಎತ್ತರವಾದ ಬಸವೇಶ್ವರ ಮೂರ್ತಿ ಎಲ್ಲಿ ನಿರ್ಮಾಣವಾಗಿದೆ? ಗದಗ ಜಿಲ್ಲೆಯಲ್ಲಿ. ಇದು ಎಷ್ಟು ಅಡಿ ಅಡಿ ಎತ್ತರವಾಗಿದೆ ಅಂದರೆ ನೂರ ಹದಿನಾರು ಪಾಯಿಂಟ್ ಏಳು ಅಡಿ ಎತ್ತರ. ಹಾಗೆಯೇ ಇದು ಇದನ್ನು ಯಾವ ಕೆರೆಯಲ್ಲಿ ನಿರ್ಮಿಸಲಾಗಿದೆ ಅಂದರೆ ಭೀಷ್ಮ ಕೆರೆಯಲ್ಲಿ ನಿರ್ಮಿಸಲಾಗಿದೆ. ಯಾವ ರೀತಿ ಬೇಕಾದರೂ ಕ್ವಶನ್ನು ರೈಸ್ ಆಗ್ಬೋದು. ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರ ಭೀಮರಾವ್ ಮುಂಡರಗಿಯವರು ಗದಗ ಜಿಲ್ಲೆಗೆ ಸೇರಿದವರು. ಇವರು ಕೂಡ ಗದಗ ಜಿಲ್ಲೆಗೆ ಸೇರಿದವರು. ಇದಿಷ್ಟು ಕೂಡ ಗದಗ ಜಿಲ್ಲೆಯ ಬಗ್ಗೆ ಇರ್ತಕ್ಕಂತಹ ಅಂಶಗಳು. ನೆಕ್ಸ್ಟು ಉಳಿದಂತಹ ಜಿಲ್ಲೆಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಂದಿನ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.